ಈ ಪಾಪಿ ಗುರುಗಳು, ಈ ಪಾಪಿ ಗುರುಗಳು ಮಕ್ಕಳ ಪ್ರಾಣ ಕಳ್ಕೊಳ್ಳೋ ಸ್ಥಳವಾಗಿ ಚೈತನ್ಯ ತಾಳ್ಕೊಂಡ್ಬಿಡ.
ಹಾ ಸುಮಾರೇ ಮರಣವನ್ನೇ ನೀಗಿದಿರಾ?
ಹಿಂದೆ ಇರ್ಬೇಕು ಯಾರೋ.
ಆ ಪುತ್ರರ ತನಯ ಮರಣವಾಣಿ ಆ ಸುಮಾರೇ ಆ ಪುತ್ರರ ತನಯ ಮರಣವಾಣಿ ಆ ಸುಮಾರೇ ನಿಮ್ಮ ತೋರೇನು ನಾವು ಹೇಗೆ ಜೀವಿಸಾರಿದ ಆ ಸುಮಾರೇ ನಿಮ್ಮ ತೋರೇನು ನಾವು ಹೇಗೆ ಜೀವಿಸಾರಿದ ಆ ಪುತ್ರರ ತನಯ ಮರಣವಾಣಿ ಇದಿರ ಆ ಸುಮಾರೇ ಪಾಪಿ ಬ್ರಹ್ಮಾನು ನಿಮಗೆ ಈ ರೀತಿ ಬರೆಯಬಹುದೇ? ಆ ಸುಮಾರೇ ಪಾಪಿ ಬ್ರಹ್ಮಾನು ನಿಮಗೆ ಈ ರೀತಿ ಬರೆಯಬಹುದೇ? ಆಳಾದ ಬ್ರಹ್ಮಾನು ಏನೆಂದು ನಾನು ಆಲಾದ ಬ್ರಹ್ಮನು ಏನೆಂದು ಬರೆ ನಾನು ಆ ಪುತ್ರದ ತನಯ ಮರಣವಾನೆ ಪುತ್ರ ಪುತ್ರರೇ. ಆ ಆ ಮಂತ್ರಿ, ನಾವಿನ್ನು ಚಿಂತಿಸಿ ಫಲವಿಲ್ಲ.
ಪ್ರಭು, ನಿಶ್ಚಯ
ಈ ಪಾಪಿ ಮಖವನ್ನೇ ನೋಡಬಾರದು. ಈ ಪಾಪಿಯನ್ನು ಎಳೆದುಕೊಂಡು ಹೋಗಿ ಸೂಲ ತಾಕುವಂತೆ ದೂತರಿಗೆ ಆಜ್ಞಾಪಿಸಿ ಬಾ.
ಹೌದು ಪ್ರಭು. ಕೆಲವು ದೂತರೇ
ಪ್ರಭು
ಪ್ರಭು
ಈ ಪಾಪಿ ಮುಖವನ್ನೇ ನೋಡಬಾರದು.
ನಿಶ್ಚಯ.
ಈ ಪಾಪಿ ನೋಡಿಕೊಂಡು ಹೋಗಿ ಶೂಲಕ್ಕಾಕಿರಿ.
ಹಾ ಹಾಗೆ ಹಾಯ್
ಆಯ್ತು ಬುದ್ಧಿ. ಅತ್ತ.
ಅತ್ತೆ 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 ಅತ್ತಯ್ಯ ಅತ್ತಯ್ಯ
ಏ
ನಿಮಗೆ ಕರ ಮುಗಿದು ಬೇಡುವೆ, ದಯಮಾಡಿ ಬಂದು ಬರುವೆನು ದ್ವಾರರೇ. 2000 ವರವನ್ನು ಕೊಡುವೆನು, 2000 ವರವನ್ನು ಕೊಡುವೆನು, ಜಯ ಜಯ ನಿಧಾನಿಸಿ ಜಾರರೇ.
ಆಯ್ತಪ್ಪ.
ಕೊಡೆ ಕೊಡೆ, ಆಯ್ತು ಕೊಡೆ, ಪರವಾಗಿಲ್ಲ ಕೊಡೆ, ಭಯ ಇಟ್ಕ.
ಹೌದಪ್ಪ.
ಕೊಡ.
ಅಯ್ಯ ಚಾರರೇ, ನಿಮಗೆ 2000 ವರವನ್ನು ಕೊಡುವೆನು, ಎರಡು ಗಳಿಗೆಯೂ ನಿಧಾನಿಸಿ.
ಯೋ, 5 ಗಳಗ ತಗ 2000 ಕೊಡ್ತೀನಿ ಅಂದ್ರ.
ತಗ ಕೊಡ ಜಲ್ದಿ.
ಕೊಡೆಯ ಕೊಡೆಯ.
ಕೊಡ.
ಅಯ್ಯ, ಕೊಡುವೆನು, ನಿಧಾನಿಸಿ.
ನನಗೆಲ್ಲ ನೋಟು, ನಿಂಗ್ ಚಿಲ್ರ ಕಣ.
ಎಲ್ಲ.
ನನಗ ನೋಟು, ನಿಂಗ ಚಿಲ್ರ.
ಅದಕ್ಕ.
ವಾ, ನೋಟ್ ಇಚಾರ ತಕ, ಇಚಾರ ನೋಟ್ ಅದ ಅಲ್ಕ ನಂಗ ನೋಟು, ನಿಂಗ ಚಿಲ್ರ.
ಏಯ್, ಅತ್ತ ಮೇಲೆ.
ಏ ಇಲ್ಲ ಇಲ್ಲ, ಏ ಬೇಡ ಬೇಡ ಬೇಡ, ಸಮ ಸಮ ತಗೊಳಂಬಳ. ಏ ಕೊಡೆಯ.
ಅನ್ಸ್ಬೇಕು.
ಹಾ ಸಮ. ಏ ಕೊಡೆಯ.
ಕೊಡ.
ಅಯ್ಯ, ಕೊಡುವೆನು, ನಿಧಾನಿಸಿ.
ಕೊಡೆಯ. ಏ ಕೊಡೆಯ. ಏ, ನಡೆಯ, ಹಿಂದೆ ಇಸ್ಕೋ. ಈಗ ಜನವರ ಕಾಣ್ತಾರ, ಹಿಂದಿಸ್ಕೊಳ್ಳೋಣ. ನಡ ನಡ, ಹಿಂದಿಸ್ಕೋ. ಕೊಡೆಯ.
ಸುಕುಮಾರೇ, ಮಂಗಳವಾದ ಮೇಲೆ ಕೇಳಿ. ಮಂತ್ರಿ, ಏನಿದೆ ಆಶ್ಚರ್ಯ?
ಓ ಆಶ್ಚರ್ಯ ಪ್ರಭು.
ಅನ್ಯಾಯವಾಗಿ ನಮ್ಮ ಕುಲಗುರುಗಳಾದ ಬೃಹಸ್ಪತ ಸ್ವಾಮಿಯವರನ್ನು ಶೂಲಕ್ಕಾಕುವಂತೆ ಆಜ್ಞಾಪಿಸಿದ್ವಲ್ಲ ಮಂತ್ರಿ, ಈಗಲೇ ಹೋಗಿ ಗುರುಗಳನ್ನು ಜಾಗ್ರತೆಯಾಗಿ ಅರಮನೆಗೆ ಕರೆದುಕೊಂಡು ಬಾ.
ಯೋ ಕೊಡೆಯ. ಕೊಡೆಯ.
ಕೊಡ. ಹೌದು.
ಕೊಡೆ ಕೊಡೆಯ. ಕೊಡೆಯ.
ಕೆಲವು ಚಾರಕರೇ, ಸ್ವಲ್ಪ ನಿಧಾನಿಸಿ.
ವಾ, ಬುದ್ಧಿ ಬಂದ್ಬಿಟ್ರು.
ಗುರುಗಳೇ, ಮಹಾಗುರುಗಳೇ, ನಮ್ಮ ಪುತ್ರರು ನಮ್ಮ ಅರಮನೆಗೆ ಬಂದಿರುವರು. ನೀವು ನನ್ನ ಅರಮನೆಗೆ ಬರಬೇಕೆಂದು ನಾನು ನಿಮ್ಮನ್ನು ಬೇಡಿಕೊಳ್ಳುವೆನು.
ಮಂತ್ರಿ, ಆಗಬಹುದು.
ಸಾವಿರ ಎಲ್ಲ ಚಾವರ ಆಗೋಯ್ತು. ನಾನು ಹೇಳ್ದೆ, ನಾನು ಹೇಳ್ದಿಲ್ಲ, ನಾನು ನೋಟ ಇದೆ, ಇಸ್ಕೊಳ ಇಸ್ಕೊಬಿಡೋಣ ಆಚಾರಿ. ನಾನು ನೋಟ ನೀನು ನಾನ್ ಸಮ ಬೇಕು ಸಮ ಒತ್ತೆ ಅಂದ್ಬಿಟ್ಟು ಅದು ಬೇರೆ ಹಿಂದಕ್ಕೆ ಕಳ್ಕೊಂಡೋಗಿ.
ಈಗ ಏನ್ ಮಾಡ್ದೆ ಇವಳು ಈಗ?
ಏನಾರು ಹೇಳ್ಬಿಟ್ಟು ಬಂದಿದ್ದಿಲ್ಲ ಮನೇಲಿ? 2-3 ನಾಟಕದಿಂದ ಕದ್ದಾಕ್ಬಿಟ್ಟಿದೆ. ಇವತ್ತು ಇಲ್ಲಿ ದಾರಿಪುರ ಹತ್ರ ಜನ ಎಲ್ಲ ಗೊತ್ತಿರೋರು ಅವ್ರು ಅಂದ್ಬಿಟ್ಟು ಕಳ್ಳ ಈಗ ಬಂದಿದೆ ಇವತ್ತು ನೀನು.
ಹಂಗಿತ್ತು ನಮ್ಮ ಮನ ಪರಿಸ್ಥಿತಿ.
ಏನ ಪರಿಸ್ಥಿತಿ? ಅವ್ಳು ಹೇಳಿದ್ದೆಲ್ಲ ತಗೋಕೊಟ್ರ ಅದಕ್ಕೆ ಪರಿಸ್ಥಿತಿ ಹಂಗಾತು.
ನೀ ತಕೋ ಕೊಡ್ತಾ ಇದೆ.
ನಾ ತಗೋಕೊಡ್ರದಕ್ಕೆ ಕಳಿಸಿದ್ದು ನನ್ನ.
ಎಲ್ಲ ಕಿಟ್ಕಿಟೆ.
ಹಾ, ಏನಾರು ಇವತ್ತೇನಾರು ಹೇಳ್ಬಿಟ್ಟು ಬಂದಿದ್ದಿಲ್ಲ?
ಅಯ್ಯೋ, ನನ್ನ ಆಸೆ ಏನ್ ಹೇಳ್ದೆ?
ಏನ್ ಅಂತ ಆಸ?
ಈಗ ಬರೋದು ಬರ.
ವರಮಹಾಲಕ್ಷ್ಮಿ ಹಬ್ಬ.
ವರಲಕ್ಷ್ಮಿ ಹಬ್ಬಕ್ಕ ನಿಂಗೊಂದ್ ತಂದ್ ಕೊಡ್ತೀನಿ ಕಣ, ತಂದ್ ಕೊಡ್ತೀನಿ.
ಹಾ. ಎಲ್ಲಿ?
ತಂದ್ ಕೊಡ್ತೀನಿ ಅಂತೀನಿ.
ಏನ ನಿಂಗೊಂದ್ ತಂದ್ ಕೊಡ್ತೀನಿ, ನಿಂಗೊಂದ್ ತಂದ್ ಕೊಡ್ತೀನಿ, ನಿಂಗೊಂದ್ ತಂದ್ ಕೊಡ್ತೀನಿ ಅಂತಿದ್ದು?
ನಾವು
ಹಾ?
ನೋಡಿಲಿ, ಮಂಡಿನ ಮೇಕ.
ಹಾ. ಅಂತದ್ ಏನ್ರಪ್ಪ ಇದ್ದು? ಮಂಡಿಯಿಂದ ಮೇಕೆ ಅಂತ, ಕತ್ತಿಂದ ಕೆಳಕ್ಕೆ ಅಂತ.
ಎಲ್ಲ ತೊಳೆ ಪರ್ಚಂಗ್ ಬಂದವಂತ.
ಓಲೋ ಗಾಗ್ರ ಗಾಗ್ರ ಕಲ ಏ ಓಡಾಡ್ತಾವಲ್ಲ ಅಂತದು.
ವರಲಕ್ಷ್ಮಿ ಹಬ್ಬಕ್ಕ ತಂದ್ ಕೊಡ್ತೀನಿ.
ತಂದ್ಕೊಡ್ತೀನಿ ಕಣಿ ಅಂತ.
ಏನು ಇಲ್ದಂಗ ಆಯ್ತಲ್ಲ.
ಹೋದಾಗ ಬಾಗಿಲು ತೆಗ್ದವಳ ತೆಗೆಯೋ ಕಣಿ.
ಬಾಗಲ್ ತೆಗೆದಾರೆ ಈಚೆ ಮನೆ ಕಡೆ ಬಣ್ಣ, ಈಚೆ ಮನೆ ಕಡೆ.
ಈಗ ನಿಮ್ಮನೇಲಿ ಏನಾರು ಹೇಳಿದ್ದ?
ಜನ ಎಲ್ಲ ಗೊತ್ತಿರೋರ್ ನಾಚಿಕೆ ಎತ್ತ ಕಡೆ ಹೇಳಕ.
ನಾಚ್ಕ ಲವ್, ನಾಚ್ಕ ಗೀಚ್ಕೆಲ್ಲ ಊರಿಂದ ಆಚಗ ಅಂತಿಂದ ಆಚೆ ಬಿಟ್ಬಿಡು, ಅದೇ ನೀ ಹೇಳೇ ಬಿಡು.
ಅಲ್ಲೇ ಬಿಟ್ಬಿಡ್ನ.
ಆ.
ಆದ್ರೂ ಜಾಸ್ತಿ ಸೇರ್ಬಿಟ್ರಕಲ್ಲ, ನಾಚಿಕೆ ಐತೆ ನನಗ.
ಏ ಹೇಳ, ನಾಚ್ಕ ಬೇಡ.
ಹ?
ನಾಚ್ಕ ಬೇಡ.
ಏನ್ ಹೇಳಲ್ಲ, ಹೆಂಡ್ತಿ ರಾಸಗ ಚೀರ ಉಡ್ಸಕತ್ತ.
ಹಾ?
ನನ್ ಹೆಂಡ್ತಿ ಆಸ ಚಾಮುಂಡಿ ಬೆಟ್ಟ.
ಅದಕ್ಕ?
ಹ?
ಅದಕ್ಕ?
ಏನ್?
ಕ್ವಾಣು ಗುಡ್ಡ ಅಷ್ಟು ಬೇಡವಾ?
ಅಯ್ಯೋ, ಏನ್ ಹೇಳ್ದೆ ನೀ? ನಿನ್ ಹೆಂಡ್ತಿ ಎರಡರಷ್ಟು ಆಸೆಗಳ ನನ್ನ ಹೆಂಡ್ತಿಗ.
ಹಾ.
ರೀ.
ಹಾ.
ವರಮಹಾಲಕ್ಷ್ಮಿ ಹಬ್ಬಕ್ಕ ಲೋಲಾ ಜುಮ್ಕಿ, ಲೋಲಾ ಜುಮ್ಕಿ, ಲೋಲಾ ಜುಮ್ಕಿ ಅಂತ.
ಹಾ. ಅದ ಮೊದಲು ಮಾಡ್ತಿದ್ಲ್ವಾ?
ಮೊದಲ್ ಮಾಡ್ಸೋದು, ಮುಂಜಿಲ್ ಮಾಡ್ಸೋದು ಎಲ್ಲ ಕೇಳಲ್ಲ ಅವ್ರು.
ಹಾ?
ಹಬ್ಬಕ್ಕೂ ತರ್ಬೇಕು, ಉಣ್ ಮುಗು ತರ್ಬೇಕು ಈಗ.
ಲವ್, ಒಂದ್ ಕೆಲಸ ಮಾಡು.
ಹ? ಹ.
ಸಂದ್ಗ ಮನೆಗೆ ನಿದ್ದೆ ಮಾಡ್ತಾಳಲ್ಲ, ಅದ್ ಬಿಟ್ಬಿಡು.
ಹಾ. ಅದ್ನೇ ಬಿಟ್ಬಿಟ್ಟು ಕೊಟ್ಬಿಡು ಅಂದೆ.
ಅದ್ ಬಿಟ್ಬಿಟ್ಟು ಪಾಲಿಶ್ ಮಾಡ್ಬಿಟ್ಟು ತಕಮಿ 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 ಅನ್ನು.
ಹಾ. ನಿನ್ ಮಾತ ಕೇಳ್ಕಂಡ್ರ ಇಟ್ಟೊಂದ್ ದೊಣ್ಣೆ ತಕೊಂಡು ಹಿಂದೆ ಎರಡೆಟ್ಟು ಮುಂದೆ ಎರಡೆಟ್ಟು.
ಅವ ಇಷ್ಟೊಂದು ಹಣ ತಕೊಂಡ ನೀ ಯಾರು ಗೊತ್ತಕ್ಕವ ಮೆಟ್ರೋ ಕೊಡು ಅವಳಗ.
ಹಾ. ಆಯ್ತು ಲವ್.
ಬರಲ್ಲ.
ಈಗ ಏನ ಸಿಕ್ನಿಲ್ಲ ಇಲ್ಲಿ.
ಆಯ್ತು ಬರು.
ಮುಂದೆ ಇದ್ರಲ್ಲಿ ಯಾರ ನೋಡ. ಆಯ್ತು ಕಣ್ರಪ್ಪ, ಬರ್ತೀವಿ.
ಪ್ರಭು, ಗುರುಗಳನ್ನು ಕರೆದುಕೊಂಡು ಬಂದಿರುವನು.
ಮಂತ್ರಿ, ಗುರುದೇವ, ಹೀಗೆ ದಯಮಾಡಿ ಈ ಪೀಠವನ್ನು ಅಲಂಕರಿಸಿ.
ಆಗವು.
ವಂದಿಸುವೆವು ಗುರುವೇ ನಿಮ್ಮ ಚರಣ ಕಮಲಕ್ಕೆ. ವಂದಿಸುವೆವು ಗುರುವೇ ನಿಮ್ಮ ಚರಣ ಕಮಲಕ್ಕೆ. ನಾವು ಮಾಡಿದ ತಪ್ಪುಗಳನ್ನು, ನಾವು ಮಾಡಿದ ತಪ್ಪುಗಳನ್ನು ಗುರುವೇ ಮನ್ನಿಸಿ.
ಗುರುದೇವ, ನಾವು ಮಾಡಿದ ಅಪರಾಧವನ್ನು ಮನ್ನಿಸಿ ನಮ್ಮನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆವು.
ಗುರುದೇವ, ನಾವು ಮಾಡಿದ ಅಪರಾಧವನ್ನು ಮನ್ನಿಸಿ ನಮ್ಮನ್ನು ಕಾಪಾಡಬೇಕೆಂದು.
ರಾಜ, ಮಂತ್ರಿ, ಇದು ನಿಮ್ಮ ತಪ್ಪಲ್ಲ. ಆ ಶನಿದೇವರು ಒಂದು ಜಾಗದಲ್ಲಿ ನನ್ನ ರಾಶಿಗೆ ಬಂದು ಇಂಥ ಕಷ್ಟವನ್ನು ಕೊಟ್ಟಿರುವರು. ನೀವೇನೇ ಹೆದರಬೇಡಿರಿ, ಧೈರ್ಯವಾಗಿ ನಡೆಗೆ ಅರಮನೆಗೆ ಹೋಗುವ.
ಗುರುದೇವ.